Welcome to the Gombe vlog. ನಾವಿವತ್ತು ಮೊಟ್ಟೆ ಸಾರು ಮಾಡ್ತಾಯಿದ್ದೀರಿ. ಮೊಟ್ಟೆಗಳು ಹನ್ನೊಂದು ಇದ್ದಾವೆ ನೋಡಿ ಫ್ರೆಂಡ್ಸ್. ಮೊಟ್ಟೆ ಸಾರು ಮಾಡ್ತಾಯಿದ್ದೀರಿ. ಮೊಟ್ಟೆ ಸಾರು ಮಾಡೋದು ನೋಡ್ತೀರಿ ಬನ್ನಿ. ಅಣ್ಣ ಅನಿಸ್ತಾ ಇದ್ದಾನೆ
ಅದಂತಿಲ್ಲ
ನೋಡಿ ಫ್ರೆಂಡ್ಸ್. ಅಂಟಿಲ್ಲ ಗಾಡಿಗೆ ಒಲೆ ಮೇಲೆ ಅನಿಸ್ತಾ ಇದ್ದೀರಿ. ಅಂಟುತ್ತಾನೆ ಇಲ್ಲ ಫ್ರೆಂಡ್ಸ್ ಗಾಡಿಕ. ನೋಡಿ ಫ್ರೆಂಡ್ಸ್, ಅನಿಸ್ತಾ ಇದ್ದಾನೆ.
ಅಂತ ಅಂತ
ನೋಡಿ ಫ್ರೆಂಡ್ಸ್, ಅಂಟಿದೆ.
ಇರು ಇರು ಬೇಡ.
ನೋಡಿ ಫ್ರೆಂಡ್ಸ್, ಅಂಟಿದೆ. ಇವತ್ತು ಒಲೆ ಮೇಲೆ ಮಾಡ್ತಾ ಇದ್ದೀರಿ.
ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಅಂಟಿದೆ. ನಂಗೆ ಇಕ್ಕಕ್ಕೆ ದಿಗ್ಲಾಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಇಕ್ಕಿದ್ದೀನಿ.
ಮತ್ತೆ
ನೋಡಿ ಫ್ರೆಂಡ್ಸ್, ಮೊಟ್ಟೆಗಳು ಹನ್ನೊಂದಿದ್ದಾವೆ. ಫ್ರೆಂಡ್ಸ್, ನಾನು ಈರುಳ್ಳಿ ಕೊಯ್ತಾ ಇದ್ದೀನಿ. ನಾನು ಮೂರು ಈರುಳ್ಳಿ ಎತ್ಕೊಂಡಿದ್ದೀನಿ. ನಿಮ್ಮ ಮನೇಲೂ ಎಷ್ಟು ಜನ ಅವರು ನೋಡ್ಕೊಂಡು ಎತ್ಕೊಳ್ರಿ ಈರುಳ್ಳಿನ. ನೋಡಿ ಫ್ರೆಂಡ್ಸ್, ನಾನು ಈರುಳ್ಳಿ ಕೊಯ್ತಾ ಇದ್ದೀನಿ.
ನಾನು ಈ ಥರ ಕುಯ್ತಾ ಇದ್ದೀನಿ.
ಟೊಮೆಟೊ ಕೊಯ್ತಾ ಇದ್ದೀನಿ. ಒಂದೇ ಎತ್ಕೊಂಡಿರೋದು ನಾನು.
ನೋಡಿ ಫ್ರೆಂಡ್ಸ್, ನಮ್ಮ ತಂಗಿಗೆ ಟೊಮೊಟೊ ಕೊಯ್ಯೋಕ್ಕೆ ಬರಲ್ಲ. ನೋಡಿ ನೋಡಿ, ಡಿಸೈನ್ ಡಿಸೈನ್ ಕೊಡ್ತಾ ಕೊಯ್ತಾಳೆ ಡ್ರಾಯಿಂಗ್ ಮಾಡ್ದಂಗೆ.
ಡಿಸೈನ್ ಡಿಸೈನಾಗಿ ಕೊಯ್ತಾವಳ.
ಒಂದು ಕಿತ ಪಕ್ಷಿ ಮಾಡಿದ್ರೆ ಇನ್ನೊಂದು ಕಿತ ನಾಯಿ ಮಾಡ್ತಾಳೆ.
ಗೊಂಬೆ, ಟೊಮೊಟೊ ಕೊಯ್ಯಕ್ಕೆ ಬರಲ್ಲ ಅಂತೆ ನಿಂಗೆ.
ಹ್ಞೂ ಯಾರು ಹೇಳ್ದವರು?
ಜೀವನ್ ಬೈ ಜೀವನ್ ಬೈತಾವ್ ನೋಡು ನಿಮ್ಮ ಅಣ್ಣ.
ಅವನು ಮಾಡ್ತೀನಿ.
ಏನು ಮಾಡ್ತೀಯಾ?
ನೋಡಿ ಫ್ರೆಂಡ್ಸ್, ಇವಾಗ ಸುಮ್ಮ ಸುಮ್ಮನೆ ಹಿಂಗಂತಾಳೆ, ಏನು ಮಾಡೋಕ್ಕಾಗಲ್ಲ ಅವಳು ಇವಾಗ.
ನನ್ನ ಮೇಲೇ ಹಂಗೆ ಹೇಳ್ತಾನಲ್ಲ, ಫಸ್ಟ್ ಅವನು ಮಾಡಕ್ ಬರ್ತೈತೇನೋ ಕೇಳು. ನಮ್ಮ ಅಣ್ಣ ಇವತ್ತು ಒಡೆಯಕ್ಕೆ ಕೋಲುಗಳನ್ನ ಎಷ್ಟು ಕಷ್ಟ ಬೀಳ್ತಾ ಇದ್ದಾನೆ. ಒಲೆಗೆ ಆರೋತೈತೆ ಆರೋತೈತೆ ಅಂದ್ಬಿಟ್ಟು ಒಂದು ಹೊಡಿಯಕ್ಕೆ ಎಷ್ಟು ಕಷ್ಟ ಬೀಳ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಣ್ಣೆ ಹಾಕ್ತಾ ಇದ್ದೀರಿ. ಎಣ್ಣೆ ಹಾಕಿ ಫ್ರೆಂಡ್ಸ್, ಚಕ್ಕೆ ಲವಂಗ ಕಡಲೆಪಪ್ಪು ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ಹಾಕ್ತಾವಳೆ ಮ್ಯಾಲಿಂಕ ತಪ್ಪು ತಪ್ಪಂತ.
ಹಾಕ್ಬಿಡು ಹಾಕ್ಬಿಡು.
ನೋಡಿ ಫ್ರೆಂಡ್ಸ್, ಈರುಳ್ಳಿ ಟಮಾಟ ಮೇ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ,
ಎಲ್ಲಾಗ್ತಾ ಇದೀಯಾ?
ಧನಿಯಾ ಪೌಡ್ರ್ ಹಾಕ್ತಾ ಇದ್ದೀನಿ, ಕಾಜು ಪುಡಿ ಹಾಕ್ತಾ ಇದ್ದೀನಿ, ಗರಂ ಮಸಾಲ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನಮ್ಮ ಅಣ್ಣ ಒಲೆನಿಂದ ಚಳಿ ಕಿಕ್ತಾ ಇದ್ದಾನೆ ಮೊಟ್ಟೆ ಸುಲಿಯಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಬೆಂದಿದೆ.
ಬೆನ್ ಸಾಕ್ಬಿಡು.
ನೋಡಿ ಫ್ರೆಂಡ್ಸ್, ಎಲ್ಲ ಮೊಟ್ಟೆಗಳು ಸುಲಿದಿದ್ದೀರಿ, ಹನ್ನೊಂದು ಮೊಟ್ಟೆನೂ ಸುಲಿದಿದ್ದೀರಿ. ಸೊಪ್ಪು, ಅರಿಶಿನ, ಸಾಸಿವೆ ಹಾಕ್ತಾ ಇದ್ದೀನಿ.
ಇದಂಗ ಆಡ್ತೀಯ ನೀನು.
ನೋಡಿ ಫ್ರೆಂಡ್ಸ್, ಬಾಣಲಿ ಇಕ್ಕಿದ್ದೀನಿ,
ಹಾ.
ಎಣ್ಣೆ ಹಾಕುತ್ತಾ ಇದ್ದೀನಿ, ಮೆಣಸಿನ್ಕಾಯಿ. ಫ್ರೆಂಡ್ಸ್, ಆವೆಗೆ ಉಳ್ಕೊಂಡಿರೋ ಮಸಾಲ ಹಾಕ್ತಾ ಇದ್ದೀನಿ.
ರುಬ್ಕೊಂಡಿರೋದು.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನು ಇವಾಗ ಮೊಟ್ಟೆಗಳು ಹಾಕ್ತಾ ಇದ್ದೀನಿ.
ಹಾ.
ನೋಡಿ ಫ್ರೆಂಡ್ಸ್, ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಗೋಯ್ತು ಮೊಟ್ಟೆ ಸಾರು ಫ್ರೆಂಡ್ಸ್. ಫ್ರೆಂಡ್ಸ್, ಫ್ರೈ ಮಾಡ್ಕೋಬೇಕು.
ಮೊಟ್ಟೆ ಮಸಾಲ.
ಮೊಟ್ಟೆ ಸಾರು ಆಗೋಯ್ತು. ಫ್ರೆಂಡ್ಸ್, ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಮೊಟ್ಟೆ ಸಾರು ಆಗೋಯ್ತು. ಫ್ರೈ ಮಾಡ್ಕೋಬೇಕು.